ಓಹ್, ನನ್ನ ಜೀವನ ಹೇಗೆ ಕಷ್ಟಕರವಾಗಿದೆ. ನಾನು ಎಷ್ಟು ಪ್ರಯತ್ನ ಮಾಡಿದರೂ ಆಹಾರ ಅಥವಾ ಹಣವನ್ನು ಕೂಡಲು ಸಾಧ್ಯವಾಗುತ್ತಿಲ್ಲ. ಈ ನಿರಂತರ ಸಂಕಟಗಳಿಂದ ಮುಕ್ತಿಗೊಳೆಯುವ ಮಾರ್ಗವಿದೆಯೇ?
ನಮಸ್ಕಾರ ನನ್ನ ಸ್ನೇಹಿತನೇ, ನಿನ್ನ ಮುಖದಲ್ಲಿ ದುಃಖ ಕಾಣಿಸುತ್ತಿದೆ. ಏನಾದರೂ ತೊಂದರೆ ಇದೆಯೇ?
ಓ ಮಹರ್ಷೇ, ನಾನು ಬಡವನಾಗಿದ್ದೇನೆ. ಎಲ್ಲಾ ಪ್ರಯತ್ನಗಳಿಗೂ ಪೂಜೆಗಳಿಗೆ ಫಲ ಸಿಗುತ್ತಿಲ್ಲ. ಪ್ರತಿದಿನವೂ ಬದುಕಲು ಹೋರಾಟವೇ. ದಯವಿಟ್ಟು ನನ್ನನ್ನು ಸಹಾಯ ಮಾಡಿರಿ.
ನೀನೇಕೆ ಕಷ್ಟದಲ್ಲಿರುವೆ ಎಂಬುದು ನನಗೆ ಸ್ಪಷ್ಟವಾಗಿದೆ. ಇದರಿಂದ ಮುಕ್ತಿ ಪಡೆಯಲು ಒಂದು ಶ್ರೇಷ್ಠ ಮಾರ್ಗವಿದೆ, ಸತ್ಯನಾರಾಯಣ ಪೂಜೆ. ನೀನು ಇದನ್ನು ಭಕ್ತಿ ಮತ್ತು ಶ್ರದ್ಧೆಯಿಂದ ಮಾಡಿದರೆ ಶಾಂತಿ, ಸಮೃದ್ಧಿ ಮತ್ತು ಆಶೀರ್ವಾದಗಳು ನಿನಗೆ ದೊರೆಯುತ್ತವೆ.
ಸತ್ಯನಾರಾಯಣ ಪೂಜೆಯ? ದಯವಿಟ್ಟು ಪೂಜೆಯ ವಿವರವನ್ನು ತಿಳಿಸಿ. ನನಗೆ ನನಸಾಗದ ಕನಸಾಗಿರುವ ಶಾಂತಿ ಮತ್ತು ಸಮೃದ್ಧಿಯನ್ನು ನಾನು ಕಂಡುಹಿಡಿಯಬಹುದೇ?
ನಿಶ್ಚಯವಾಗಿ. ಸತ್ಯನಾರಾಯಣ ಪೂಜೆ ಅತ್ಯಂತ ಸರಳವಾದುದು ಮತ್ತು ಪರಿಣಾಮಕಾರಿಯೂ ಆಗಿದೆ. ಅದನ್ನು ಮಾಡಲು ನಿನಗೆ ಹೆಚ್ಚು ಹಣ ಅಥವಾ ಅಡಿಗೆಯ ಅವಶ್ಯಕತೆ ಇಲ್ಲ. ಫಲ, ಹೂವು, ನೀರಿನಂತಹ ಸರಳ ವಸ್ತುಗಳು ಸಾಕು.
ನಾನು ಹೇಗೆ ಪೂಜೆ ಮಾಡಬೇಕು ನಾರದರೆ?
ಶ್ರೇಷ್ಠ ದಿನವನ್ನು ಆಯ್ಕೆ ಮಾಡಿ. ಪೌರ್ಣಿಮೆಯ ದಿನ ಬಹಳ ಶ್ರೇಷ್ಠ. ಸಣ್ಣ ವೇದಿಕೆಯನ್ನು ತಯಾರಿಸಿ ಅದರಲ್ಲಿ ಸತ್ಯನಾರಾಯಣ ದೇವರ ಚಿತ್ರ ಅಥವಾ ಪ್ರತಿಮೆ ಇಡಿ. ದೀಪ ಹಚ್ಚಿ, ಫಲ, ಸಿಹಿ ಮತ್ತು ಹೂವುಗಳನ್ನು ಅರ್ಪಿಸಿ. ನಂತರ ಸತ್ಯನಾರಾಯಣ ಕಥೆಯನ್ನು ಓದಿ ಅಥವಾ ಕೇಳಿ. ಈ ಕಥೆಗಳು ಸತ್ಯ, ಶ್ರದ್ಧೆ ಮತ್ತು ಧರ್ಮದ ಮಹತ್ವವನ್ನು ವಿವರಿಸುತ್ತವೆ.
ಪೂಜೆಯನ್ನು ಮಾಡಿದರೆ ನನಗೆ ಕೂಡಲೇ ಫಲ ಸಿಗುತ್ತದೆಯೇ?
ಹೌದು, ಶ್ರದ್ಧೆ ಹಾಗೂ ನಂಬಿಕೆಯಿಂದ ಮಾಡಿದರೆ ನಿನ್ನ ಕಷ್ಟಗಳು ದೂರವಾಗುತ್ತವೆ ಮತ್ತು ಸಂಪತ್ತಿನೊಂದಿಗೆ ಶಾಂತಿ ನೆಲೆಸುತ್ತದೆ. ಆದರೆ ನೀನು ಸದಾ ಸತ್ಯದ ಮಾರ್ಗದಲ್ಲಿಯೇ ಇರಬೇಕು. ಒಂದೇ ಬಾರಿ ಪೂಜೆಯ ಮೂಲಕ ಜೀವನದ ಎಲ್ಲಾ ಸಮಸ್ಯೆಗಳು ಪರಿಹಾರವಾಗುವುದಿಲ್ಲ. ಧರ್ಮಪಾಲನೆ ಸತತವಾಗಿರಬೇಕು.
ಓ ನಾರದರೆ, ನಿಮಗೆ ಧನ್ಯವಾದಗಳು. ನಾನು ಈಗಲೇ ಪೂಜೆ ಮಾಡಲು ತಯಾರಾಗುತ್ತೇನೆ. ಇದು ನನ್ನ ಜೀವನದ ಸಂಕಟಗಳಿಗೆ ಪರಿಹಾರ ನೀಡಲಿ.
ಬಡ ಬ್ರಾಹ್ಮಣನು ನಂಬಿಕೆ ಮತ್ತು ಭಕ್ತಿಯಿಂದ ತನ್ನ ಮನೆಯ ಕಡೆಗೆ ಹೋಗುತ್ತಾನೆ. ಆತ ಶ್ರದ್ಧೆಯಿಂದ ಸತ್ಯನಾರಾಯಣ ಪೂಜೆ ಮಾಡುವ ನಿರ್ಧಾರ ಮಾಡುತ್ತಾನೆ. ಈ ಅಧ್ಯಾಯವು ಸತ್ಯನಾರಾಯಣ ಪೂಜೆ ಕೇವಲ ಶ್ರೀಮಂತರಿಗಾಗಿ ಮಾತ್ರವಲ್ಲ, ಬಡವನೆಂದರೆ ಅವನಿಗೂ ಲಭ್ಯವೆಂಬುದನ್ನು ತೋರಿಸುತ್ತದೆ. ಕಷ್ಟಗಳಿಂದ ಮುಕ್ತಿ ಪಡೆಯಲು ಸತ್ಯ ಮತ್ತು ಭಕ್ತಿಯೇ ಮಾರ್ಗವಿದೆ.